ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಭಜೆ. ಅಂದರೆ ಆರು ತಲೆಗಳನ್ನು ಹೊಂದಿದವನು, ಕಮಲದಂತೆ ಕೆಂಪಗಿರುವ ಮೈಬಣ್ಣದವನು, ಚುರುಕು ಚಾಣಾಕ್ಷತೆ ಬುದ್ಧಿ ಉಳ್ಳವನು, ದೇವಲೋಕದ ನವಿಲು ಈತನ ವಾಹನ, ರುದ್ರದೇವನ ಮಗನು, ಸಗ್ಗೀಯರ ಸೇನೆಯ ಮುಂದಾಳು. ಇಂತಹ ರಹಸ್ಯವೆನಿಸಿದ ಗುಹನನ್ನು ಯಾವಾಗಲೂ ಕೂಡ ಸ್ಮರಿಸುತ್ತೇನೆ ಎಂಬುದು ಇದರ ಭಾವಾರ್ಥ. ಈ ಶ್ಲೋಕವನ್ನು ಪ್ರತಿದಿನವೂ ಕೂಡ ಒಮ್ಮೆ ಹೇಳಿದರೆ ಸಾಕು, ಕೋಟಿ ಜನ್ಮಗಳ ಮಹಾಪಾಪ ಅನ್ನೋದು ತೊಲಗಿ ಹೋಗುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ದೇವಾನುದೇವತೆಗಳ ಸೇನಾಧಿಪತಿ ಆದಂತಹ ಸುಬ್ರಹ್ಮಣ್ಯನು ದುಷ್ಟರನ್ನು ಸಂಹಾರ ಮಾಡುವ ಸಲುವಾಗಿ ಪಾರ್ವತೀ ದೇವಿಯು ಮಗನಿಗೆ ತನ್ನ ಆತ್ಮಶಕ್ತಿ ಉಳ್ಳಂತಹ ಶೂಲವನ್ನು ಕೊಟ್ಟಳು. ಆ ಆಯುಧವನ್ನು ವೇಲಾಯುಧ ಅಂತ ಕರೆಯುತ್ತಾರೆ. ತಾಯಿಯ ಶಕ್ತಿಯುತವಾದ ಆಶೀರ್ವಾದದ ಆ ಶೂಲ ಅನ್ನೋದು ಯಾವಾಗಲೂ ಕೂಡ ಸುಬ್ರಹ್ಮಣ್ಯನ ಜೊತೆ ಇರುತ್ತದೆ. ಸುಬ್ರಹ್ಮಣ್ಯನು ಈ ಆಯುಧದಿಂದ ಮುಂದೆ ಹಲವಾರು ದುಷ್ಟ ದೈತ್ಯರನ್ನು ಸಂಹಾರ ಮಾಡಿದನು. ಪಾರ್ವತಿ ಪರಮೇಶ್ವರ ಪುತ್ರನಾದ ಈ ಸುಬ್ರಹ್ಮಣ್ಯ ಸ್ವಾಮಿಯು ನವಿಲನ್ನು ವಾಹನ ಮಾಡಿಕೊಳ್ಳಲು ಒಂದು ಪುರಾಣ ಕಥೆ ಅನ್ನೋದು ಇದೆ. ಆ ಕಥೆಯನ್ನು ಈ ದಿನ ನಾವುಗಳು ಈ ವಿಡಿಯೋ ಮೂಲಕ ತಿಳಿಯೋಣ. ಪೂರ್ವದಲ್ಲಿ ಕಶ್ಯಪ ಪ್ರಜಾಪತಿಯಿಂದ ಅಸುರ ಸ್ತ್ರೀ ವರಾಂಗಿ ಎಂಬುವವಳು ಸುರಪದ್ಮ ಎಂಬ ಮಗನನ್ನು ಪಡೆದಳು. ಕಶ್ಯಪ ಪ್ರಜಾಪತಿಗಳು ದೀರ್ಘಕಾಲದವರೆಗೂ ಕೂಡ ಹಿಮಾಲಯದ ತಪ್ಪಲಿನಲ್ಲಿ ನದೀ ತೀರಗಳಲ್ಲಿ ತಪಸ್ಸಿನಲ್ಲಿ ನಿರತರಾಗಿದ್ದರು. ಸಂಸಾರದ ವ್ಯಾಮೋಹ ಅವರಿಗೆ ಇರಲಿಲ್ಲ. ಇದನ್ನು ನೋಡಿದ ಬಾಲಕನಾದ ಸುರಪದ್ಮನು ಒಮ್ಮೆ ತನ್ನ ತಂದೆಯನ್ನು ಕುರಿತು, ತಂದೆಯೇ, ನೀವು ನಮ್ಮ ಕಡೆ ಗಮನಿಸದೆ ಯಾವಾಗಲೂ ತಪಸ್ಸಿನಲ್ಲಿ ನಿರತರಾಗಿರುವಿರಿ, ಏಕೆ ಹೀಗೆ ಮಾಡುವಿರಿ ಎಂದು ಪದೇ ಪದೇ ಕೇಳಿದರೂ ಕೂಡ ಅವನಿಗೆ ತಂದೆಯಿಂದ ಉತ್ತರ ಅನ್ನೋದು ಸಿಗಲಿಲ್ಲ.
ಆಗ ತಾಯಿಯಾದಂತಹ ವರಾಂಗಿಯು ಮಗನಿಗೆ, ಮಗು, ನೀನು ಚಿಂತಿಸಬೇಡ, ನಿನ್ನ ತಂದೆಯು ತಿಳಿಸದಿದ್ದರೆ ಏನಂತೆ, ನಾನೇ ನಿನಗೆ ಎಲ್ಲ ವಿದ್ಯೆ ಕಲಿಸುತ್ತೇನೆ ಎಂದು ಅಸುರ ವಿದ್ಯೆ ಹೇಳಿಕೊಟ್ಟು ಪೈಶಾಚಿಕನಾಗುವಂತೆ ಬೆಳೆಸಿದಳು. ತಾಯಿ ಅಂದುಕೊಂಡೋದಕ್ಕಿಂತ ಇನ್ನೂ ಹೆಚ್ಚಾಗಿಯೇ ಸುರಪದ್ಮನು ದೈತ್ಯಾಕಾರದ ರಾಕ್ಷಸನಾಗಿ ಬೆಳೆದನು. ಕಶ್ಯಪ ಮಹರ್ಷಿಗಳಿಗೆ ಇವೆಲ್ಲವೂ ಕೂಡ ತಿಳಿದಿತ್ತು. ಆದರೂ ಕೂಡ ಗಮನ ಕೊಡದ ಕಾರಣ ದೊಡ್ಡ ಅನಾಹುತ ಅನ್ನೋದು ಆಯಿತು. ಸುರಪದ್ಮನು ಶಿವನನ್ನು ಕುರಿತು ಕಠಿಣವಾದ ತಪಸ್ಸು ಮಾಡಿ ಶಿವನನ್ನು ಕುರಿತು ಗಂಗಾಧರ, ಪರಮೇಶ್ವರ, ಅನಾಥ ರಕ್ಷಕ, ಸಕಲರಿಗೂ ಒಳ್ಳೆಯದನ್ನು ಬಯಸುವವನೇ, ಎಲ್ಲರಲ್ಲೂ ಭೇದ ಭಾವ ತೋರದವನೇ ಹೀಗೆಲ್ಲ ಪ್ರಾರ್ಥನೆ ಮಾಡಿದನು. ಮಹಾಶಿವನಾದರೆ ದೇವತೆಗಳು ಹಾಗೂ ಅಸುರರೆಂಬ ಭೇದ ಭಾವವನ್ನು ತೋರುವುದಿಲ್ಲ ಎಂದು ಆತನಿಗೆ ಗೊತ್ತಿತ್ತು. ಒಂದು ಸುಮುಹೂರ್ತದಲ್ಲಿ ಮಹಾಶಿವನು ಈ ಅಸುರನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದನು. ನಿನಗೆ ಏನು ವರ ಬೇಕು ಕೇಳು ಎಂದಾಗ ಆ ಸುರಪದ್ಮನು, ನಿಮ್ಮ ಪುತ್ರನ ಕೈಯಿಂದ ಮಾತ್ರ ನನಗೆ ಸಾವು ಸಂಭವಿಸಲಿ, ಇನ್ಯಾತರಿಂದಲೂ ಕೂಡ ಸಾವು ಬರಬಾರದು ಎಂದು ವರವನ್ನು ಬೇಡಿದ. ಕೂಡಲೇ ಶಿವನು ತಥಾಸ್ತು ಎಂದು, ನೋಡು ಸುರಪದ್ಮ, ಈ ವರದಿಂದ ನಿನ್ನ ಪ್ರಾಣಕ್ಕೆ ಕತ್ತು ಅನ್ನೋದು ಬರುತ್ತದೆ ಎಂದು ಎಚ್ಚರಿಕೆ ಹೇಳಿದಾಗ ಸುರಪದ್ಮನು ಅಟ್ಟಹಾಸದಿಂದ ನಗುತ್ತಾ, ಹೇ ಪ್ರಭು, ನಾನು ಎಲ್ಲ ಯೋಚಿಸಿ ಈ ವರವನ್ನು ಕೇಳಿದ್ದೇನೆ. ನೀನು ಯಾವತ್ತೂ ಕೂಡ ಧ್ಯಾನದಲ್ಲಿ ಮುಳುಗಿರುವೆ, ನಿಮಗೆಲ್ಲಿ ಮಕ್ಕಳಾಗುತ್ತದೆ, ನಿಮ್ಮ ಮಕ್ಕಳಿಂದ ನನಗೆ ಸಾವು ಅಸಂಭವ ಎಂದು ಅಟ್ಟಹಾಸದಿಂದ ನಕ್ಕನು. ಆದರೆ ಮಹಾಶಿವನು ಮಂದಹಾಸ ಬೀರಿ ಅದೃಶ್ಯನಾದನು. ಅಸುರನಿಗೆ ವರ ಕೊಟ್ಟಿದ್ದನ್ನು ತಿಳಿದ ದೇವದೇವತೆಗಳು ಹೆದರಿದರು. ಮಹಾವಿಷ್ಣುವಿನಲ್ಲಿ ಹೋಗಿ ಕಾಪಾಡುವಂತೆ ಕೇಳಿದರು. ಆಗ ಮಹಾವಿಷ್ಣುವು ಕಿರುನಗೆಯನ್ನು ಬೀರಿ, ಇದೆಲ್ಲ ಕೂಡ ಶಿವಲೀಲೆ, ಆಗುವುದೆಲ್ಲ ಕೂಡ ಒಳ್ಳೆಯದಕ್ಕೆ, ಭಯ ಬೇಡ, ಶಿವನಿಗೆ ಪುತ್ರನಾಗುವನು ಎಂದು ಆನಂದದಿಂದ ಶೇಷಶಯನಾಗಿ ವಿಶ್ರಾಂತಿ ಪಡೆದನು.
ಆದರೆ ದೇವದೇವತೆಗಳು ಮಾತ್ರ ಪಾರ್ವತೀ ದೇವಿಯ ಬಳಿ ಬಂದು, ತಾಯಿ, ನಮ್ಮನ್ನು ರಕ್ಷಿಸು, ಅಸುರರನ್ನು ಸಂಹಾರ ಮಾಡುವಂತಹ ಪುತ್ರನನ್ನು ಪರಮೇಶ್ವರನಿಂದ ಕರುಣಿಸು ತಾಯಿ ಎಂದು ಬೇಡಿದರು. ಜಗತ್ತಿನ ಮೊದಲ ದಂಪತಿಗಳಾದ ಶಿವಪಾರ್ವತಿಯರು ಚಿಂತಿಸಬೇಡಿ, ಲೋಕ ಕಲ್ಯಾಣಕ್ಕಾಗಿ ಪುತ್ರನಿಗೆ ಜನ್ಮ ನೀಡುತ್ತೇವೆ ಎಂದು ಭಾಷೆಯನ್ನು ಕೊಟ್ಟರು. ಕೆಲ ದಿನಗಳಲ್ಲಿ ಶಿವಪಾರ್ವತಿಯರ ಮಗನಾಗಿ ಸುಬ್ರಹ್ಮಣ್ಯನು ಜನಿಸಿದನು. ಪರಮೇಶ್ವರನ ಅಗಾಧವಾದ ಶಕ್ತಿ, ಪಾರ್ವತಿಯ ಸೌಂದರ್ಯವನ್ನು ಮೇಲೇಳಿಸಿದ್ದ ಸುಬ್ರಹ್ಮಣ್ಯನನ್ನು ದೇವತೆಗಳೆಲ್ಲರೂ ಕೂಡ ಅಕ್ಕರೆಯಿಂದ ಬೆಳೆಸಿ ಯೋಧನನ್ನಾಗಿ ಮಾಡಿದರು. ಪಾರ್ವತೀದೇವಿಯು ಮಗನ ರಕ್ಷಣೆಗಾಗಿ ತನ್ನಯ ಆತ್ಮಶಕ್ತಿಯ ಶೂಲವನ್ನು ಕೊಟ್ಟು, ಮಗು, ಇದನ್ನು ದುಷ್ಟರ ಸಂಹಾರಕ್ಕಾಗಿ ಬಳಸಬೇಕು, ಆದರೆ ಯಾರಾದರೂ ಸರಿ ರಕ್ಷಣೆಯನ್ನು ಬೇಡಿ ಬಂದವರನ್ನು ಸಂಹರಿಸುವಂತಿಲ್ಲ ಎಂದು ಭಾಷೆ ತೆಗೆದುಕೊಂಡಳು. ಇದನ್ನು ವೇಲಾಯುಧ ಎಂದು ಕರೆಯುತ್ತಾರೆ. ಇತ್ತ ಶಿವನಿಂದ ವರಪಡೆದ ಸುರಪದ್ಮನು ತನ್ನಯ ದುಷ್ಟಕೃತ್ಯಗಳನ್ನು ಹೆಚ್ಚು ಮಾಡಿದನು. ಇವನ ಮಗ ಇಂದ್ರಲೋಕವನ್ನೇ ಭಸ್ಮ ಮಾಡಿದನು. ಸುರಪದ್ಮ ಸೌಂದರ್ಯವತಿಯಾದ ಇಂದ್ರನ ಪತ್ನಿ ಶಚೀದೇವಿಯನ್ನು ಕದ್ದೊಯ್ಯಲು ನೋಡಿದನು. ಶಚೀದೇವಿ ಕಣ್ಣಿಗೆ ಕಾಣದಂತೆ ಅಡಗಿಕೊಂಡಳು. ಮಹಾವಿಷ್ಣುವಿನ ಭಕ್ತರನ್ನು ತನ್ನ ಸೇವಕರನ್ನಾಗಿ ಮಾಡಿಕೊಂಡನು. ದುಷ್ಟ ರಾಕ್ಷಸನ ಅಟ್ಟಹಾಸದಿಂದ ತತ್ತರಿಸಿದ ದೇವತೆಗಳು ಸುಬ್ರಹ್ಮಣ್ಯನನ್ನು ಪ್ರಾರ್ಥಿಸಿ ರಾಕ್ಷಸನನ್ನು ಸಂಹಾರ ಮಾಡುವಂತೆ ಬೇಡಿಕೊಂಡರು. ಎಲ್ಲ ಕಡೆಗಳಿಂದಲೂ ಕೂಡ ದೈತ್ಯನ ಕಾಟ ಅನ್ನೋದು ಹೆಚ್ಚಾಯಿತು. ಒಂದು ದಿನ ಬಾಲಕ ಸುಬ್ರಹ್ಮಣ್ಯನು ನಡೆದು ಹೋಗುತ್ತಿದ್ದನು. ಅವನನ್ನು ನೋಡಿದರೆ ಎತ್ತಿ ಮುದ್ದಾಡುವಷ್ಟು ಮುದ್ದು ಮುದ್ದಾಗಿದ್ದನು. ಎದುರಿನಿಂದ ಸುರಪದ್ಮನು ಬರುತ್ತಿದ್ದನು. ಸೌಂದರ್ಯದ ಖನಿಯಂತಿದ್ದ ಸುಬ್ರಹ್ಮಣ್ಯನನ್ನು ನೋಡಿ, ನೀನು ಯಾರ ಮಗ ಎಂದು ಕೇಳಿದನು. ಆವಾಗ ಸುಬ್ರಹ್ಮಣ್ಯನು, ನಾನು ಶಿವಪಾರ್ವತಿಯರ ಮಗ, ನಿನ್ನ ಮೃತ್ಯು ಎಂದನು. ಇದನ್ನು ಕೇಳಿ ಆ ರಾಕ್ಷಸನ ಮನಸ್ಸು ಕ್ಷಣ ಅದುರಿದರೂ ಸವರಿಸಿಕೊಂಡು, ಹೇ ಹೋಗೋ, ನೀನೆಂಥ ಶಿವನ ಮಗನೋ? ಪರಮೇಶ್ವರ ಭೂಮ್ಯಾಕಾಶದಷ್ಟು ಎತ್ತರವಾಗಿದ್ದು ಬಲಿಷ್ಠವಾಗಿದ್ದಾನೆ. ನೀನಾ ಪುಟ್ಟ ಗುಬ್ಬಚ್ಚಿ ಮರಿಯಂತಿರುವ ನೀನು ಶಿವನ ಪುತ್ರನಾ?
ಅಂತ ಕೇಕೆ ಹಾಕುತ್ತಾ ನಗುತ್ತಿದ್ದ ಸುಬ್ರಹ್ಮಣ್ಯನನ್ನು ಮತ್ತಷ್ಟು ಅಣಗಿಸಿದನು. ಇದರಿಂದ ಕೋಪಗೊಂಡು ಒಡೆಯಲು ಹೋದ ಸುಬ್ರಹ್ಮಣ್ಯ ರಾಕ್ಷಸನು ಕೈ ಎತ್ತಿದ. ಇಬ್ಬರೂ ಕೂಡ ಗುದ್ದಾಡಿ ಹೊಡೆದಾಡಿ ಕುಸ್ತಿ ಮಾಡಿ ಒಳ್ಳೆಯ ಪೆಟ್ಟುಗಳಿಂದ ಹೋರಾಡಿದರು. ಅವನೂ ಸೋಲಲಿಲ್ಲ, ಇವನೂ ಗೆಲ್ಲಲಿಲ್ಲ. ಈಗ ಸುಬ್ರಹ್ಮಣ್ಯನು ತನ್ನ ತಾಯಿಯು ಕರುಣಿಸಿದ ವೇಲಾಯುಧವನ್ನು ಓರೆಯಿಂದ ಹೊರತೆಗೆದನು. ಆಯುಧವು ಹೊರಬಂದಂತೆ ವೇಲಾಯುಧವು ಕಣ್ಣು ಕೋರೈಸುವ ಮಿಂಚಿನಂತೆ ಪ್ರಖರತೆಯನ್ನು ಹಾಗೂ ತೇಜಸ್ಸನ್ನು ತಡೆಯಲಾರದ ಆ ಅಸುರನ ಕಣ್ಣು ತಕ್ಷಣಕ್ಕೆ ಕಾಣಿಸದಂತಾಯಿತು. ಸುಬ್ರಹ್ಮಣ್ಯನಿಂದ ಆ ಅಸುರ ಸುರಪದ್ಮನು ಹೇಗೋ ತಪ್ಪಿಸಿಕೊಂಡು ಹೋಗಿ ಮಾವಿನ ಹಣ್ಣು ಹಾಗೂ ಎಲೆಗಳಿಂದ ತುಂಬಿದ ಮರವಾಗಿ ನಿಂತನು. ಸುಬ್ರಹ್ಮಣ್ಯನು ಅವನನ್ನು ಹುಡುಕುತ್ತಾ ಬಂದು ಮಾವಿನ ಮರ ನೋಡಿದನು. ಇದು ಮಾವಿನ ಕಾಲವಲ್ಲ ಎಂದು ಯೋಚಿಸಿದನು. ಆದರೂ ಹಾಗೆಯೇ ಹೋದನು. ಇನ್ನೇನು ಮರದಿಂದ ಹೊರಬರಬೇಕು ಎನ್ನುವಾಗ ಎಲ್ಲಿಂದಲೋ ಏನೋ ಒಂದು ರಭಸವಾದ ಆಯುಧ ಅನ್ನೋದು ಆ ಮರವನ್ನು ಎರಡು ಸೀಳು ಮಾಡಿತು. ಒಂದು ಭಾಗ ನವಿಲಾಯಿತು ಮತ್ತು ಇನ್ನೊಂದು ಭಾಗ ಅನ್ನೋದು ಹುಂಜವಾಯಿತು. ಹೆದರಿದ ಸುರಪದ್ಮನು ಸುಬ್ರಹ್ಮಣ್ಯನಿಗೆ ಇಷ್ಟವಾದ ನವಿಲಿನಂತೆ ತನ್ನ ರೂಪವನ್ನು ಬದಲಿಸಿದನು. ಏಕೆಂದರೆ ಸುಬ್ರಹ್ಮಣ್ಯನಿಗೆ ಪ್ರಾಣಿ ಪಕ್ಷಿಗಳು, ಅದರಲ್ಲೂ ವಿಶೇಷವಾಗಿ ನವಿಲುಗಳು ಎಂದರೆ ಬಹಳ ಇಷ್ಟ. ನವಿಲಾಗಿದ್ದ ಸುರಪದ್ಮನು ತನ್ನಯ ಪ್ರಾಣ ರಕ್ಷಣೆ ಮಾಡಬೇಕೆಂದು ಬೇಡಿದನು. ಆವಾಗ ತಾಯಿಯು ಹೇಳಿದಂತೆ ರಕ್ಷಣೆಯನ್ನು ಬೇಡಿ ಬಂದವರ ಜೀವವನ್ನು ಹರಣ ಮಾಡಬಾರದು ಅಂತ ತಾಯಿ ಹೇಳಿದಂತಹ ಮಾತು ಅನ್ನೋದು ಸುಬ್ರಹ್ಮಣ್ಯನಿಗೆ ನೆನಪಿಗೆ ಬಂತು. ಆದ್ದರಿಂದ ಶತ್ರುವಾದರೂ ಕೂಡ ತಾಯಿಗೆ ಕೊಟ್ಟಂಥ ಮಾತು ಅನ್ನೋದು ನೆನಪಿಸಿಕೊಂಡು ಆತನನ್ನು ಸಂಹಾರ ಮಾಡದೆ ತನ್ನಯ ವಾಹನವಾಗು ಎಂದು ವರವನ್ನು ನೀಡುವ ಮೂಲಕ ನವಿಲನ್ನು ಸುಬ್ರಹ್ಮಣ್ಯನು ತನ್ನ ವಾಹನವಾಗಿ ಮಾಡಿಕೊಂಡು ದೇವತೆಗಳಿಗೆ ಒದಗಿದ ಕಷ್ಟವನ್ನು ನಿವಾರಿಸಿದನು. ಅಸುರನಾಗಿದ್ದ ಸುರಪದ್ಮನು ಸುಬ್ರಹ್ಮಣ್ಯನಿಗೆ ಮೆಚ್ಚಿನ ವಾಹನವಾದನು. ಹಾಗೆಯೇ ಮರದಲ್ಲಿ ಇನ್ನೊಂದು ಭಾಗವಾದ ಹುಂಜವು ಸುಬ್ರಹ್ಮಣ್ಯನ ಧ್ವಜವಾಯಿತು. ಅಂದರೆ ಕೆಲವೊಂದು ಸ್ತೋತ್ರಗಳಲ್ಲಿ ಕುಕ್ಕುಟ ಧ್ವಜನೆ ಅಂತಾನೂ ಕೂಡ ನಾವು ಕೇಳಿಯೇ ಇರುತ್ತೀವಿ.
ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.